ನಾಲ್ಕು ತತ್ತಿ ತೊಗೊಂಡನ್ರಿ ನಾನು. ನನಗೆ ನಾಲ್ಕು ಬೇಕಾಗಿತ್ತು, ನಾಲ್ಕು ತೊಗೊಂಡೇನಿ. ನಿಮ್ಗೆ ಎಷ್ಟು ಬೇಕು ಅಷ್ಟು ತತ್ತಿ ತೊಗೋರಿ. ಆಮೇಲೆ ಒಂದೆರಡು ಉಳ್ಳಾಗಡ್ಡಿ, ಒಂದು ಎರಡು ಟಮಾಟಿ ಹಣ್ಣು ಮತ್ತು ಒಂದೆರಡು ಮೆಣಸಿನ್ಕಾಯಿ, ಇವು ಮೂರು ಕಟ್ ಮಾಡಿಕೊಂಡು ಇಟ್ಕೊತೇನೆ ರೀ ನಾ ಈಗ. ಕಟ್ ಮಾಡಿ ಇಟ್ಕೊಂಡೆ. ಅದ್ರಾಗ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ ತೊಗೊಂಡೇನಿ. ಅದ್ರಾಗ ಒಂದು ಸ್ವಲ್ಪ ಕೊಬ್ಬರಿ ಅಷ್ಟು ತೊಗೊಂಡೇನಿ. ಜಾಸ್ತಿ ತೊಗೊಬೇಡ್ರಿ ಕೊಬ್ಬರಿ, ಒಂದು ಸ್ವಲ್ಪ ಆದ್ರೆ ಸಾಕು, ನಾಲ್ಕು ತತ್ತಿಗೆ ಆಗಷ್ಟು. ನೆಕ್ಸ್ಟ್ ಬಳ್ಳಿ ಇಟ್ಕೊಂಡೆ. ಬಳ್ಳಿ ಇಟ್ಕೊಂಡಾದ್ಮೇಲೆ ಒಂದು ಸ್ವಲ್ಪ ಕಾಯಿಸ್ಕೊಂಡೆ ಬಳ್ಳಿನ. ಆಮೇಲೆ ಒಂದು ಸ್ವಲ್ಪ ಅದಕ್ಕೆ ತಕ್ಕಷ್ಟು ಎಣ್ಣೆ ಹಾಕಿದೆ. ಇನ್ನೊಂದು ಸ್ವಲ್ಪ ಕಡಿಮೆ ಬಿತ್ತು, ಮತ್ತೊಂದು ಸ್ವಲ್ಪ ಎಣ್ಣೆ ಹಾಕಿದೆ. ನೆಕ್ಸ್ಟ್ ಒಂದು ಸ್ವಲ್ಪ ಎಣ್ಣೆ ಕಾಯೋ ಮಟ್ಟ ವೇಟ್ ಮಾಡಿ ಆಮೇಲೆ ಉಳ್ಳಾಗಡ್ಡಿ ಹಾಕಿದೆ ಹೆಚ್ಚಿಟ್ಕೊಂಡಿರೋವು. ಆಮೇಲೆ ಇನ್ನೊಂದು ಸ್ವಲ್ಪ ಇದ್ವು, ಅವನ್ನೂ ಹಾಕಿದೆ. ಉಳ್ಳಾಗಡ್ಡಿ ಒಂದು ಸ್ವಲ್ಪ ರೋಸ್ಟ್ ಆಗಲಿ ಅಂತ ವೇಟ್ ಮಾಡಿದೆ. ಉಳ್ಳಾಗಡ್ಡಿ ಹಂಗೆ ರೋಸ್ಟ್ ಆಗಲಿ, ಒಂದು 2 ನಿಮಿಷ ರೋಸ್ಟ್ ಆಗ್ಬೇಕು ಹಂಗೆ. ಅದ್ರೊಳಗೆ ಮೆಣ್ಸಿನ್ಕಾಯಿ ಹಾಕ್ಕೊಂಬಿಡ್ರಿ. ಆಮೇಲೆ ಒಂದು ಸ್ವಲ್ಪ ಟಮಾಟೆ ಹಣ್ಣು ಹೆಚ್ಚಿರ್ತೀರಲ್ಲ, ಟಮಾಟೆ ಹಣ್ಣು ಹೆಚ್ಕೊಂಬಿಡ್ರಿ. ಇದೆಲ್ಲ ಮಿಕ್ಸಿಗೆ ಹಾಕಷ್ಟಿದು. ಆಮೇಲೆ ಒಂದು ಸ್ವಲ್ಪ ಅರ್ಧಂಬರ್ಧ ಬೇಯ್ಬೇಕು ಅವು. ಅರ್ಧಂಬರ್ಧ ಬೇಯ್ದ ಆದಮೇಲೆ ಒಂದು 2-3 ನಿಮಿಷ ಅಷ್ಟು ಬೇಯಿಸ್ರಿ ಅವು, ಅರ್ಧಂಬರ್ಧ ಬೇಯ್ತವು. ಆಮೇಲೆ ಅದನ್ನ ಒಂದು ಸಣ್ಣ ಜಾರಿಗೆ ತೊಗೊಂಡು ಹಾಕೋರಿ ಮಿಕ್ಸಿ ಹಾಕೋಕೆ. ಎಲ್ಲ ಹಾಕ್ಕೊಂಡೆ ನಾನೀಗ. ಮೂಟು ಉಳ್ಳಾಗಡ್ಡಿ, ಮೆಣ್ಸಿನ್ಕಾಯಿ, ಟಮಾಟೆ ಹಣ್ಣು ಮೂರು ಅರ್ಧಂಬರ್ಧ ಬೇಯಿಸಿ ಇಟ್ಕೊಂಡೆ. ಆಮೇಲೆ ಅದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಹಾಕಿದೆ. ಕೊತ್ತಂಬರಿ ಹಾಕಿ ಈಗ ಬರ್ರಿ ಮಿಕ್ಸಿ ಹಾಕೋಣ. ಅದ್ರಾಗ ತತ್ತಿ ನೋಡಿದೆ, ಕುದಿಯಾಕತ್ತಿದ್ವು ಇನ್ನು. ಅಷ್ಟ್ರಾಗಂತ ನಡಿ ಮಿಕ್ಸಿ ಹಾಕಿಬಿಡೋಣ ಅಂದ್ಕೊಂಡೆ. ಕೊಬ್ಬರಿ ಒಂದು ನೆನಪಿದ್ದದಿಲ್ಲ, ಅದೊಂದು ಕೊಬ್ಬರಿ ಹೆಚ್ಚಿಟ್ಕೊಂಡು ಅದೊಂದು ಸ್ವಲ್ಪ ಹಾಕಿ ಮಿಕ್ಸಿ ಹಾಕಕತ್ತೆ. ಮಿಕ್ಸಿ ಹಾಕಿದೆ, ಚಲೋ ಆತು ನಮ್ಮದು ಮಿಕ್ಸಿ ಎಲ್ಲ ಮುಗೀತು. ನೀರು ಒಂದು ಸ್ವಲ್ಪ ಗಟ್ಟಿಯಾಗಿತ್ತು, ತೆಳ್ಳಗಾಗ್ಬೇಕಂತ ಒಂದು ಸ್ವಲ್ಪ ನೀರು ಹಾಕಿ ಚಾಲೂ ಮಾಡಿದ್ರಿಪ್ಪ. ಮಿಕ್ಸಿ ಮಸಾಲ ರೆಡಿ. ಉಳ್ಳಾಗಡ್ಡಿ, ಟಮಾಟೆ ಹಣ್ಣು, ಮೆಣ್ಸಿನ್ಕಾಯಿ. ನೀವು ಯಾಲಂಗಿಲ್ಲ ಯಾವಕ್ಕ ಬೇಕಿದ್ರೆ ಒಂದು ಸ್ವಲ್ಪ ಹಾಕ್ಕೋಬೋದು. ನೆಕ್ಸ್ಟ್ ಈಗ ಕೊತ್ತಂಬರಿ, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಟಮಾಟೆ ಹಣ್ಣು ಒಗ್ಗರಣೆ ಹಾಕಕ್ಕೆ ಹೆಚ್ಚಿಟ್ಕೊಂಡನ್ರಿ. ಅದಾದ್ಮೇಲೆ ಒಂದು ಸ್ವಲ್ಪ ತತ್ತಿ ಸುಲ್ಯಾಕ ರೆಡಿ ಮಾಡಿದೆ. ತತ್ತಿ ಬೆಂದಿದ್ವು. ಒಂದು ತತ್ತಿ ಸುಲಿದೆ, ಇದು ಎರಡನೇದು, ಹಂಗೆ ಮೂರನೇದು, ನಾಲ್ಕನೇದು ಚಲೋ ಬಂದವು ತತ್ತಿ. ಒಂದು ಸ್ವಲ್ಪ ಉಪ್ಪು ಹಾಕಿದ್ದೆ ಬಳ್ಳಿಗೆ. ಚಲೋ ಸುಲಿದು ನಾಲ್ಕು ತತ್ತಿ ರೆಡಿ, ಕುಚ್ಚಿದ ತತ್ತಿ ಅವು. ನೆಕ್ಸ್ಟ್ ಮತ್ತು ತತ್ತಿಗೆ ಹೆರ್ಯಾಕೆ ನಮ್ಮ ಹತ್ರ ಇದು ಇಲ್ಲರಿಪ್ಪ, ಹಂಗಾಗಿ ಚಾಕುದಿಲ್ಲೇನ ಕಟ್ ಮಾಡಕತ್ತೆ. ಸಣ್ಣ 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 ಒಂದು ಈಟ್ ಈಟ ಮಾಡ್ಬೇಕು. ಮತ್ತು ಕೀಮಾ ಅಂದ್ರೆ ಸಣ್ಣ ಇರ್ಬೇಕ್ರಿಪ್ಪ ಅವು. ಹೆಚ್ಚಿದೆ ಬಡ್ ಬಡ್ ಬಡ್.
ನಾಲ್ಕು ತತ್ತಿ ಹೆಚ್ಚೋದ್ರಾಗ ಸಾಕಾತು. ಮತ್ತು ಒಗ್ಗರ್ಣೆಗೆ ಹೆಚ್ಚಿಟ್ಟಾಕ ಒಂದೆರಡು ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಡನ್ರಿಪ್ಪ. ಒಂದು ಈಟ ಟಮಾಟಿ ಹಣ್ಣು ಸಣ್ಣದು, ಇದು ತತ್ತಿ ಕಟ್ ಮಾಡಿದ್ವು. ಇನ್ನು ಮಿಕ್ಸಿ ಹಾಕಿದ್ದು ಅದು ಗಟ್ಟಿ ಮಸಾಲೆ ರೀಪ, ಅದು ಜಾರ್ನ್ಯಾಗ ಉಳ್ದಿರ್ತತ್ತಲ್ಲ, ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕಿ ಸೈಡ್ ಇನ್ನೊಂದು ಇದ್ರಾಗ ತೆಗೆದು ಇಟ್ಕೊಂಡೇನಿ. ಈಗ ಬಳ್ಳಿ ಹಾಕ್ರಿ. ಬಳ್ಳಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿದ ಕೂಡ್ಲೆ ಎಣ್ಣೆ ಕಾಯೋ ಮಟ್ಟ ಒಂದು ನಿಮಿಷ ವೇಟ್ ಮಾಡಿದೆ. ಈಗ ಎಣ್ಣೆ ಕಾಯ್ತು, ಅವನಿಗೆ ಉಳ್ಳಾಗಡ್ಡಿ ಹಾಕೊಂಬರ್ರಿ. ಹಾಕಿದೆ ಉಳ್ಳಾಗಡ್ಡಿ, ಹೆಚ್ಚಿಟ್ಟು ಟಮಾಟಿ ಹಣ್ಣು, ಮೆಣಸಿನ್ಕಾಯಿ ಒಂದೊಂದು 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 ನಿಮಿಷ ಆದ್ಮೇಲೆ ಒಂದೊಂದು ಹಾಕ್ರಿ. ಒಂದು ಸ್ವಲ್ಪ ಮೊದ್ಲು ಉಳ್ಳಾಗಡ್ಡಿ ಒಂದು ಸ್ವಲ್ಪ ರೋಸ್ಟ್ ಆಗಲಿ, ಆಮ್ಯಾಲೆ ಅದ್ರ ಮ್ಯಾಲೆ ಒಂದು ಸ್ವಲ್ಪ ಕೊತ್ತಂಬರಿ ಉದುರಿಸ್ರಿ. ಅದಾದ್ಮೇಲೆ ಹಂಗೆ ಏನಾರ ಜೀರಿಗೆ ಸಾಸ್ವೆ ಏನಾರ ಇದ್ರೆ ಒಂದು ಸ್ವಲ್ಪ ಹಾಕ್ಕೋರಿ. ಸಾಸ್ವೆಗಿಂತ ಒಂದು ನಾಲ್ಕು ಜೀರಿಗೆ ಹಾಕ್ಕೋರಿ, ನಾನು ಹಾಕ್ತೀನಿ. ಒಂದು ಸ್ವಲ್ಪ ಬೇಯಲಿ. ಬೇಯ್ದಾದ್ಮೇಲೆ ಒಂದು ನಿಮಿಷ ಆದ್ಮೇಲೆ ಜೀರಿಗೆ ಹಾಕಿದೆ.
ಫುಲ್ ಹಾಕ್ಬಿಡಿ.
ಒಂದು 5 ನಿಮಿಷ ಕೈಯಾಡ್ಸ್ರಿ. ಒಂದು ಸ್ವಲ್ಪ ಉಳ್ಳಾಗಡ್ಡಿ ಎಲ್ಲ ರೋಸ್ಟ್ ಆಗಲಿ. ರೋಸ್ಟ್ ಅಂದ್ರೆ ತೀರಾ ಬೇಡ, ಒಂದು ಲೆಕ್ಕಕ್ಕೆ ವಾಸನೆ ಬರ್ತದೆ ನಿಮಗೆ ಅದು ಬೇಯತ್ಲೆ. ಅಲ್ಲಿವರೆಗೂ ಕಲಸ್ರಿ. ನೆಕ್ಸ್ಟ್ ಒಂದು ಸ್ವಲ್ಪ ಬೆಳ್ಳುಳ್ಳಿ ಪೇಸ್ಟ್ ಹಾಕಾಕತ್ತೇನ್ರಿಪ್ಪ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಅದು ಟಮಾಟಿ ಹಣ್ಣು ಹಾಕೋದಕ್ಕಿಂತ ಮೊದ್ಲು ಹಾಕಬೇಕು, ಯಾಕಂದ್ರೆ ಹಿಂದಾಗ ಅದು ಎಣ್ಣೆ ಕೊಟ್ಟಾಗ ಕರಗಲ್ಲ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಯಾಕಂದ್ರೆ ಟಮಾಟಿ ಹಣ್ಣು ನೀರಿನ ಅಂಶ ಇದ್ದು ಬಿಟ್ಟಿರ್ತೈತಿ, ಹಾಗಾಗಿ ಅದು ಬೆಳ್ಳುಳ್ಳಿ ಪೇಸ್ಟ್ ಅಷ್ಟು ಕರಗಲ್ಲ ರೀ ಅದು ಒಮ್ಮುಕ್ಲೆ. ಈಗ ಬೇಕಾದ್ರೆ ಟಮಾಟಿ ಹಣ್ಣು ಹಾಕಿರಿ. ಒಂದು ಸ್ವಲ್ಪ ಟಮಾಟಿ ಹಣ್ಣು ಲಾಸ್ಟಿಗೆ ಹಾಕಿ, ಉಳ್ದಿದ್ದು ಒಂದು ಸ್ವಲ್ಪ ಕೊತ್ತಂಬರಿ ಇತ್ತು ಅದನ್ನ ಹಾಕಿದೆ. ಮಿಕ್ಸ್ ಹೊಡೀರಿ. ಮಿಕ್ಸ್ ಹೊಡೆದು ಒಂದು 2 ನಿಮಿಷ ಇಡೋದು. ಅರಿಶಿನ ಪುಡಿ ಒಂದು ಸ್ವಲ್ಪ, ಒಂದು ಅರ್ಧ ಸ್ಪೂನ್ ಅರಿಶಿನ ಪುಡಿ, ಅರ್ಧ ಸ್ಪೂನ್ ಧನಿಯಾ, ಅರ್ಧ ಸ್ಪೂನ್ ಎಗ್ ಮಸಾಲ, ಒಂದು ಅರ್ಧ ಸ್ಪೂನ್ ಚಿಕನ್ ಮಸಾಲ, ಅರ್ಧ ಸ್ಪೂನ್ ಉಪ್ಪು. ಉಪ್ಪು ಎಷ್ಟು ಬೇಕು ಅಷ್ಟು ಹಾಕ್ಕೋರಿ. ನನಗೆ ನಾ ಒಂದು ಸ್ವಲ್ಪ ಹಾಕ್ಕೊಂಡೇನಿ. ಖಾರ ಮೊದ್ಲಿಗೆ ಒಂದು ಅರ್ಧ ಸ್ಪೂನ್ ಹಾಕೀನಿ, ನನ್ನ ಮೊದ್ಲು ಚಮಚ ದೊಡ್ಡದಿತ್ತು, ಅದಕ್ಕೆ ಅರ್ಧ ಹಾಕಿದೆ. ಒಂದು ಸ್ವಲ್ಪ ನಿಂಬೆ ಹಣ್ಣು ಹಿಂಡಿದೆ. ನಿಂಬೆ ಹಣ್ಣು ಹಿಂಡ್ಕೋಬೇಕು, ಅದ ಟೇಸ್ಟ್ ಕೊಡೋದು ಲಾಸ್ಟಿಗೆ. ಹಿಂಗೆ ಮಿಕ್ಸ್ ಮಾಡಿ ಒಂದು 2-3 ನಿಮಿಷ ಬಿಡ್ರಿ. ಆಮ್ಯಾಲೆ ಮಸಾಲೆ ಮ್ಯಾಗ ಕಾಣತ್ಲೆ ಮಿಕ್ಸಿಗೆ ಹಾಕಿರ್ತಾವಲ್ಲ ಉಳ್ಳಾಗಡ್ಡಿ, ಟಮಾಟಿ ಹಣ್ಣು, ಮೆಣ್ಸಿನ್ಕಾಯಿ, ಕೊತ್ತಂಬರಿ ಮಸಾಲ, ಅದನ್ನು ಹಾಕಿರಿ. ಮೊದ್ಲು ಗಟ್ಟಿ ಇದ್ದದ್ದು ಹಾಕಿರಿ. ಆಮೇಲೆ ಅದು ಜಾರ್ ಒಳಗೆ ಉಳ್ದಿದ್ದು ತೆಗೆದು ಒಂದು ಸ್ವಲ್ಪ ನೀರು ಹಾಕಿ ಅದನ್ನ ಹಾಕಿದ್ದೆ. ಅದನ್ನ ಮತ್ತು ಇದ್ರೊಳಗೆ ಉಳ್ದತ್ತಲ್ಲ ಈಗ ಬಟ್ಲದಾಗ, ಅದನ್ನು ಅದಕ್ಕೆ ಹಾಕಿ ಮಿಕ್ಸ್ ಹೊಡೆದು ಹಾಕಿದ್ರಿಪ್ಪ.
ಹಿಂಗೆ ಮಿಕ್ಸ್ ಮಾಡಿರಿ. ಈಗ ಒಂದು ಲೆಕ್ಕಕ್ಕೆ ಬಂತಿದು ಮಸಾಲೆ. ಇನ್ನೂ ಕುದಿಬೇಕ್ರಿ ಅದು, ಕುದ್ರೆ ಚಲೋ ಕಾಣ್ತದೆ ಅದು. ನೀರು ಹಾಕ್ಬೇಕಲ್ಲ ಮತ್ತು ಒಂದು ಸಣ್ಣ ಲೋಟದಾಗ ಒಂದು ಎರಡು ಲೋಟ ಹಾಕಿದೆ. ಮತ್ತು ಕಡಿಮೆ ಆತು, ಇನ್ನೊಂದು ಲೋಟನ ಹಾಕಿದೆ. ತೀರಾ ತೆಳ್ಳಗೆ ಮಾಡ್ಕೊಬ್ಯಾಡ್ರಿ, ಒಂದು ಸ್ವಲ್ಪ ಗಟ್ಟಿ ಇರಲಿ ಅದು ಮಸಾಲೆ. ನಾವೇನೋ ಒಂದು ನಾಲ್ಕು ರೊಟ್ಟಿ ನಾಲ್ಕು ತತ್ತಿ ರೀ, ಹಂಗಾಗಿ ನಾನು ಸ್ವಲ್ಪ ಮಾಡಿದೆ. ಮ್ಯಾಗ ಒಂದು ಸ್ವಲ್ಪ ಕೊತ್ತಂಬರಿ ಉದುರಿಸಿದೆ. ಮುಚ್ಚಿಡ್ರಿ, ಒಂದು 5 ನಿಮಿಷ ಬಿಡ್ರಿ, ಒಂದು 5ರಿಂದ 6 ನಿಮಿಷ ಕುದಿಯಾಕತ್ತಿದ ಕೂಡ್ಲೆ ತೆಗೆದು ಎಗ್ ತತ್ತಿ ಇದು ಮಾಡಿರ್ತೀರಲ್ಲ, ಹೆಚ್ಚಿಟ್ಟಿರ್ತೀರಿ, ಅದನ್ನು ಮ್ಯಾಗ ಹಾಕಿ ಮಿಕ್ಸ್ ಹೊಡ್ರಿ. ಈಗ ಒಂದು ಸ್ವಲ್ಪ ಟೇಸ್ಟ್ ನೋಡಿದ್ನೇನ, ಅದಕ್ಕೊಂದು ಸ್ವಲ್ಪ ಉಪ್ಪು ಖಾರ ಕಡಿಮೆ ಆಗೈತಿ ಅನ್ನಿಸ್ತು. ಅದಕ್ಕೆ ಒಂದು ಸ್ವಲ್ಪ ಖಾರ, ಒಂದು ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ನಿಂಬೆಹಣ್ಣು ಹಾಕಿ ನೋಡ್ಕೋಬೇಕು ನೀವು, ಯಾಕಂದ್ರೆ ಮೊದ್ಲು ಗೊತ್ತಾಗಲ್ಲ. ಹಾಕಿ ಮಿಕ್ಸ್ ಹೊಡೆದು ಈಗೇನಿಲ್ಲ, ಒಂದು 5ರಿಂದ 6 ನಿಮಿಷ ಸುಮ್ಮನೆ ಮೀಡಿಯಮ್ ಫ್ಲೋ ಒಳಗಿಟ್ಟು ಕುದಿಸಿದೆ, ರೆಡಿ ಆಗೈತಿ. ಒಂದು ಹಂತಕ್ಕೆ ಬಂದೈತಿ. ಇನ್ನೇನು ಮುಗ್ದ ಹೋತಿದು. ಹಾಕ್ಕೊಂಡು ಜಬ್ಬದ ಈಗ ಬರ್ರಿ ತೆಗೆದು ಉಣ್ಣನ್ರಿ. ಹಾಕ್ಕೊಂಡೆ, ನಮ್ಮ ಮನೆಯಿಂದ ತಂದಿದ್ದು ರೊಟ್ಟಿದ್ವು, ಉಳ್ಳಾಗಡ್ಡಿ ಹೆಚ್ಕೊಂಡೆ, ಇನ್ನೇನು ಹಾಕ್ಕೊಂಡು ಉಣ್ಣೋದು. ಚಲೋ ಆಗೈತಿ, ತಿಂದು ನೋಡೇನ್ರಿ ನಾನು. ಆದ್ರೆ ಈಗ ವಿಡಿಯೋ ಪಬ್ಲಿಷ್ ಮಾಡಕತ್ತೇನೆ ನೋಡಿರಿ. ನೀವು ಒಂದು ಸಲ ಮನ್ಯಾಗ ಟ್ರೈ ಮಾಡಿರಿ, ಚಲೋ ಅನ್ಸಿದ್ರೆ ಕಮೆಂಟ್ ಮಾಡಿರಿ. ಎಲ್ಲರಿಗೂ ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.